ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂದರೆ, ಈ ಬ್ಯಾಂಕ್ಗಳು ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದು ತಿಳ್ಕೊಳ್ಳೋಣ ಇವತ್ತು. ಸಾಧಾರಣವಾಗಿ ನಮಗೆಲ್ಲರಿಗೂ ಗೊತ್ತೇ ಇದೆ, ಒಂದು ಬ್ಯಾಂಕ್ ಅನ್ನೋದು ಹಣಕಾಸಿನ ಸಂಸ್ಥೆ ಅಂತ ಹೇಳಿ. ಆ ಬ್ಯಾಂಕ್ನ ನಿಯಂತ್ರಣ ಮಾಡೋದಕ್ಕೆ RBI ಅನ್ನೋದು ಒಂದು ಸೆಂಟ್ರಲ್ ಬ್ಯಾಂಕ್ ನಮ್ಮ ದೇಶದಲ್ಲಿ ಇರೋ ಹಾಗೆ ಬೇರೆ ಬೇರೆ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಸೆಂಟ್ರಲ್ ಬ್ಯಾಂಕಿನ ವ್ಯವಸ್ಥೆ ಇದೆ. ಈ ಸೆಂಟ್ರಲ್ banks ಅಂತ ಕರೆಯಲ್ಪಡೋದು ಬ್ಯಾಂಕ್ ಆಫ್ ಇಂಗ್ಲೆಂಡ್ ಅಂತೇಳಿ ಇಂಗ್ಲೆಂಡ್ ದೇಶದಲ್ಲಿದ್ದರೆ, ಅಮೆರಿಕದಲ್ಲಿ federalreserve ಏನಿದೆ ಅದು ಈ ಒಂದು ಸೆಂಟ್ರಲ್ ಬ್ಯಾಂಕಿನ ಕಾರ್ಯವನ್ನು ಮಾಡುತ್ತೆ. ನಮ್ಮ ದೇಶದಲ್ಲಿ RBI ಈ ಒಂದು ಕಾರ್ಯವನ್ನು ಮಾಡುತ್ತೆ. ಸಾಧಾರಣವಾಗಿ ಈ RBI ಅನ್ನೋ ಏನು ಒಂದು ಸಂಸ್ಥೆ ಇದೆಯಲ್ಲ, ಇಲ್ಲಿ ಇದರ ಮುಖ್ಯ ಕಚೇರಿ ಎಲ್ಲಿ ಅಂದ್ರೆ ಬಾಂಬೆಲಿದೆ. ಮತ್ತೆ ಪ್ರತಿಯೊಂದು ಬ್ಯಾಂಕ್ಗಳ ಬ್ಯಾಂಕ್ನ ನಾವು ಈ ಸೆಂಟ್ರಲ್ ಬ್ಯಾಂಕ್ ಅಂತ ಕರಿತೀವಿ. ಅಂದ್ರೆ ಪ್ರತಿಯೊಂದು ಬ್ಯಾಂಕ್ಗಳ ಬ್ಯಾಂಕ್ ಅಂತಂದ್ರೆ ಕಮರ್ಷಿಯಲ್ banks ಆಗಿರ್ಬೋದು, ಅಂದ್ರೆ ವಾಣಿಜ್ಯ ಬ್ಯಾಂಕ್ಗಳು, ನಾನ್ ಕಮರ್ಷಿಯಲ್ ಬ್ಯಾಂಕ್ಗಳಾಗಿರ್ಬೋದು, ಸಹಕಾರ ಬ್ಯಾಂಕ್ಗಳಾಗಿರ್ಬೋದು, ಇವೆಲ್ಲವನ್ನ ತನ್ನ ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತಹ ಒಂದು ಬ್ಯಾಂಕ್ ಅಂತ ಅನ್ನೋದನ್ನ ನಾವು ಸೆಂಟ್ರಲ್ ಬ್ಯಾಂಕ್ ಅಥವಾ ಕೇಂದ್ರ ಬ್ಯಾಂಕ್ ಅಥವಾ ನಮ್ಮ ದೇಶದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ india ಅಂತ ನಾವು ಹೇಳ್ಬೋದು. ಈ ಬ್ಯಾಂಕ್ಗಳು ಹೇಗೆ ಕೆಲಸ ಮಾಡುತ್ತೆ? ಸಾಧಾರಣವಾಗಿ ಏನು ಅಂದ್ರೆ, ಫಸ್ಟ್ ಒಂದು ಬ್ಯಾಂಕ್ ಸಂಸ್ಥೆನ ನೀವು ಕಟ್ಟಬೇಕು ಅಂತಂದ್ರೆ RBI ಪರವಾನಗಿ ಹೊಂದಿರಬೇಕಾಗತ್ತೆ. RBI licence ಕೊಟ್ಟ ಬಳಿಕ ನೀವೇನ್ ಮಾಡ್ಬೋದು, ಹಣವನ್ನ ನಿಮ್ಮ ಗ್ರಾಹಕರಿಂದ, ಕಸ್ಟಮರ್ಸ್ ಇಂದ ನೀವು ಅದನ್ನ ಸೇವಿಂಗ್ಸ್ ಅಕೌಂಟ್ ಓಪನ್ ಮಾಡೋದ್ರ ಮೂಲಕ ಹಣವನ್ನ ನೀವೇನ್ ಮಾಡ್ಬೋದು, ಕಲೆಕ್ಟ್ ಮಾಡ್ಬೋದು. ಕಲೆಕ್ಟ್ ಮಾಡಿದಂತ ಹಣವನ್ನ ಡೆಪಾಸಿಟ್ ಮಾಡುವಂತಹ ಒಂದು ಸೌಲಭ್ಯವನ್ನು ಸಹ ಬ್ಯಾಂಕ್ಗಳು ಮಾಡುತ್ತೆ. ಇದನ್ನ ನಾವು ಠೇವಣಿ ಅಂತ ಕರಿತೀವಿ ಕನ್ನಡದಲ್ಲಿ. ಠೇವಣಿ ಇಟ್ಟಾಗ ಏನು ಹಣ ಒಂದು ಠೇವಣಿ ಅವಧಿ ಅಂತ ಇರುತ್ತೆ. ಆ ಅವಧಿಗೆ ತಕ್ಕಂತೆ ಅವಧಿ ಠೇವಣಿ ಅಂತ ನಾವು ಹೇಳ್ತೀವಿ. ಆ ಅವಧಿ ಠೇವಣಿಗೆ ಅನುಗುಣವಾಗಿ ಇಟ್ಟಂತ ಡೆಪಾಸಿಟ್ ಏನಿದೆ ಅದು ಮೆಚೂರ್ ಆಗೋದಕ್ಕೆ ಕೆಲ ಸಮಯ ಬೇಕಲ್ವಾ. ಆ ಸಮಯದ ಒಂದು ಟೈಮ್ ಏನಿದೆ ಅದು 1 ವರ್ಷ ಇರ್ಬೋದು ಅವಧಿ, ಅಥವಾ 2 ವರ್ಷ, 5 ವರ್ಷ, 10 ವರ್ಷ, ಈ ರೀತಿ FD ಅಲ್ಲಿ ನಾವು ಎಷ್ಟು ವರ್ಷ ಬೇಕಾದ್ರೂ ಹಣವನ್ನ ಇಡಬಹುದು ಅನ್ನೋದು ಬ್ಯಾಂಕ್ ಹೇಳುತ್ತೆ. ಸೊ ಇಟ್ಟಂತ ಹಣದಲ್ಲಿ ಏನ್ ಮಾಡುತ್ತೆ ಬ್ಯಾಂಕ್ ಅಂದ್ರೆ, ಇನ್ನೂ ಹೆಚ್ಚಿನ ಜನರಿಗೆ ವ್ಯಾಪಾರ, ವಾಣಿಜ್ಯ ಮತ್ತೆ ಹಲವಾರು ರೀತಿಯಾಗಿ ಗೃಹ ನಿರ್ಮಾಣ ಮತ್ತೆ ಇತರೆ ರೀತಿಯಾದಂತಹ ಸಾಲ ಸೌಲಭ್ಯಗಳನ್ನ ಬ್ಯಾಂಕು ನೀವಿಟ್ಟಂತ ಠೇವಣಿಯ ಹಣದಲ್ಲಿ ನೀಡ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಇದನ್ನ ಆಂಗ್ಲದಲ್ಲಿ ಫ್ರಾಕ್ಷನಲ್ ರಿಸರ್ವ್ ಬ್ಯಾಂಕಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ, FRB ಅಂತ ಹೇಳ್ಬೋದು. ಈ ಫ್ರಾಕ್ಷನಲ್ ರಿಸರ್ವ್ ಬ್ಯಾಂಕಿಂಗ್ ವ್ಯವಸ್ಥೆ ಅಡಿಯಲ್ಲಿ ಏನ್ ಮಾಡುತ್ತೆ ಬ್ಯಾಂಕ್ಗಳು ಅಂದ್ರೆ, ನೀವು ಠೇವಣಿ ಇಟ್ಟಂತ ಹಣವನ್ನ ಅಧಿಕ ಬಡ್ಡಿಗೆ ಸಾಲದ ರೂಪದಲ್ಲಿ ನೀಡ್ತಾ ಹೋಗುತ್ತೆ ಅಂತ. ಮತ್ತೆ ಸಾಲವನ್ನ ಒಂದೇ ಒಂದು ಸಾಲವಾಗಿ ನೀಡೋದಿಲ್ಲ. ಅಂದ್ರೆ ಬರೀ ಗೃಹ ನಿರ್ಮಾಣಕ್ಕೆ ಮಾತ್ರ ಸಾಲ ಕೊಡೋದಾಗಿರಲಿ ಅಥವಾ ಬಂಗಾರಕ್ಕೆ ಮಾತ್ರ ಸಾಲವನ್ನು ಕೊಡೋದಾಗಿರ್ಲಿ ಮಾಡೋದಿಲ್ಲ. ಇದಕ್ಕೆ ಏನಂತ ಮಾಡುತ್ತೆ ಬ್ಯಾಂಕ್ಗಳು ಅಂತಂದ್ರೆ, ಬೇರೆ ಬೇರೆ ರೀತಿಯಾದಂತಹ ಸಾಲದ ಚಟುವಟಿಕೆಗಳಲ್ಲಿ ಅದರಲ್ಲೂ ಅಲ್ಪಾವಧಿ ಸಾಲದಕ್ಕೆ ಹೆಚ್ಚಿನ ತನ್ನ ಒಂದು ಹಣವನ್ನ ತೊಡಗಿಸ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಯಾಕಂದ್ರೆ ಅಲ್ಪಾವಧಿ ಸಾಲ ಶಾರ್ಟ್ ಟರ್ಮ್ ಲೋನಿಗೆ ಕೊಡ್ಬೇಕಾದ್ರೆ ಅತ್ಯಂತ ಬೇಗವಾಗಿ ಅವಧಿಗಳು ಪೂರ್ಣಗೊಂಡಂತೆ ಕಡದಂತಹ ಅಂದ್ರೆ ಪಡೆದಂತಹ ಏನು ಅಸಲಿದೆ ಅದಕ್ಕೆ ಬಡ್ಡಿಯನ್ನು ಸಹ ಗ್ರಾಹಕರು ಕಸ್ಟಮರ್ಸ್ಗಳು ತಗೊಂತಾರೆ ಅನ್ನುವಂಥ ವಿಷಯ. ಹೀಗಿರ್ಬೇಕಾದ್ರೆ ಅಲ್ಪಾವಧಿ ಸಾಲದಿಂದನೇ ಬ್ಯಾಂಕ್ಗಳ ಚಟುವಟಿಕೆಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತೆ. ಈ ಅಲ್ಪಾವಧಿ ಸಾಲದ ಪೈಕಿಯಲ್ಲಿ ವಾಹನ ಸಾಲ ಆಗಿರ್ಬೋದು, ಪರ್ಸನಲ್ ಲೋನ್ಗಳಾಗಿರ್ಬೋದು, ವೈಯಕ್ತಿಕ ಸಾಲ ಆಗಿರ್ಬೋದು, ಇದರಲ್ಲೆಲ್ಲ ಹೆಚ್ಚಾಗಿ ಪರ್ಸನಲ್ ಲೋನ್ ಅಲ್ಲಿ ವೈಯಕ್ತಿಕ ಸಾಲದಲ್ಲಿ ಹೆಚ್ಚಿನ ಬಡ್ಡಿ ಏನು ಬ್ಯಾಂಕ್ಗಳು ವಿಧಿಸುತ್ತೋ ಅದಕ್ಕಿಂತ ಇನ್ನೂ ಹೆಚ್ಚಿನ ಬಡ್ಡಿನ creditcard ನೀಡೋದರ ಮೂಲಕ ಬ್ಯಾಂಕ್ ವಹಿಸುತ್ತೆ ಅನ್ನುವಂಥ ವಿಚಾರ. ಸರಾಸರಿಯಾಗಿ 20ರಿಂದ 25% ಬಡ್ಡಿಯನ್ನ ಈ ಒಂದು ಪರ್ಸನಲ್ loan ಮತ್ತೆ ಈ creditcard ಮೂಲಕ ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕಿಗೆ ಆದಾಯ ಬರುತ್ತೆ ಅನ್ನುವಂಥ ವಿಷಯ. ಆದರೆ ಈ ಸಾಲದಲ್ಲಿ ತನ್ನ ಮತ್ತು ಇತರರ ಹಣದಲ್ಲಿ ನಿರ್ವಹಣೆಯನ್ನು ಮಾಡುವಂತ, ತನ್ನ ಮತ್ತು ಇತರರ ಸಾಲದೊಂದಿಗೆ ವ್ಯವಹಾರ ಮಾಡುವಂತ ಒಂದು ಸಂಸ್ಥೆನ ಬ್ಯಾಂಕ್ ಅಂತ ಹೇಳಿ ನಾವು ಪರಿಗಣಿಸಬಹುದು ಅಂತ ಹೇಳಿ ಹೇಳ್ತಾರೆ ಕೌತರನ್ ಅವರು. ಈ ರೀತಿ ಹಲವಾರು ಡೆಫಿನೇಷನ್ಸ್ಗಳು ಬ್ಯಾಂಕಿಗೆ ಇದೆ ಅನ್ನುವಂಥ ವಿಷಯ. ಮತ್ತೆ ಉತ್ಪಾದಕತೆಯಲ್ಲಿ ಹೆಚ್ಚಾಗಿ ತೊಡಗಿಸ್ಕೊಬೇಕು ಬ್ಯಾಂಕ್ ಅನ್ನುವಂಥ ವಿಷಯ ಕೂಡ ಇದೆ. ಅದರಿಂದ ಈ ಬ್ಯಾಂಕಿನ ಒಂದು ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ 1949ರ ಅಡಿಯಲ್ಲಿ ಬ್ಯಾಂಕ್ ನಿರ್ವಹಣೆ ಮಾಡುತ್ತೆ ಅನ್ನುವಂಥ ವಿಷಯ. ಅದೇ ಹೇಳ್ದಂಗೆ ಈ ಖಾಸಗಿ ಬ್ಯಾಂಕ್ಗಳು, ವಾಣಿಜ್ಯ ಬ್ಯಾಂಕ್ಗಳು, ಮತ್ತೆ ನಾನು ಹೇಳ್ದಂಗೆ ಪಬ್ಲಿಕ್ ಬ್ಯಾಂಕ್ಸ್ಗಳು, ಪ್ರೈವೇಟ್ ಬ್ಯಾಂಕ್ಸ್ಗಳು, ಮತ್ತೆ ಸಹಕಾರ ಕೋಆಪರೇಟಿವ್ ಬ್ಯಾಂಕ್ಸ್ಗಳು, ಈ ರೀತಿ ಹಲವಾರು ಸಂಸ್ಥೆಗಳೇನಿದಾವೆ ಎಲ್ಲವೂ ಸಹ ಈ ರೀತಿಯಾಗಿ ಬ್ಯಾಂಕಿಂಗ್ ಕಾಯ್ದೆ ಅಡಿಯಲ್ಲೇ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನುವಂಥ ವಿಷಯ. ಮತ್ತೆ ಇನ್ನೊಂದು ಹೇಳಿದಾಗ lending ಅಲ್ಲಿ ಹಲವಾರು ಪ್ರಿನ್ಸಿಪಲ್ಸ್ ಆಫ್ lending ಅಂತ ಒಂದು ವಿಷಯ ಇದೆ. ಅಂದ್ರೆ ತತ್ವಗಳು, ಅಂದ್ರೆ ಸಾಲವನ್ನು ನೀಡೋದಕ್ಕೆ ಒಂದು ತತ್ವಗಳನ್ನು ನಾವು ಅದನ್ನ ಪಾಲನೆ ಮಾಡಬೇಕು ಅನ್ನೋಂಥ ಒಂದು ರೂಲ್ಸ್ ಅಂತ ನಾವು ಹೇಳ್ಬೋದು. ರೂಲ್ಸ್ ಆಫ್ lending ಅಂತ ನಾವು ಕರಿಬೋದು ಅದನ್ನ, ವಿಧಿಗಳು ಅಂತ. ಏನು ಅಂತಂದ್ರೆ ಈ ಹಿಂದೆ ಹೇಳಿದಂಗೆ ಅಲ್ಪಾವಧಿ ಸಾಲಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಬ್ಯಾಂಕ್ಗಳು ಸಾಲವನ್ನು ಕೊಡೋದ್ರಲ್ಲಿ, ಮತ್ತೆ ಬೇರೆ ಬೇರೆ ರೀತಿಯಾದಂತಹ ಸಾಲದ ಒಂದು ಆಯಾಮಗಳನ್ನು ವಿಸ್ತರಿಸಬೇಕು, ಅಂದ್ರೆ ಬೇರೆ ಬೇರೆ ಬಗೆ ಬಗೆಯ ಸಾಲಗಳನ್ನ ಬ್ಯಾಂಕ್ ನೀಡಬೇಕು ಅನ್ನುವಂಥ ವಿಚಾರ. ಅದು ಒಂದು ಗುಡ್ ಪ್ರಿನ್ಸಿಪಲ್ ಅಂತಾನೆ ಹೇಳ್ತಾರೆ. ಪ್ರಿನ್ಸಿಪಲ್ಸ್ ಆಫ್ lending ಅಲ್ಲಿ ಒಂದು ಒಳ್ಳೆಯ ಒಂದು ಪ್ರಿನ್ಸಿಪಲ್, ಒಳ್ಳೆಯ ತತ್ವ ಸಾಲದಲ್ಲಿ ಅನ್ನುವಂಥ ವಿಷಯ. ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಸಾಲಗಳ ಸೌಲಭ್ಯಗಳನ್ನ ಬ್ಯಾಂಕ್ ನೀಡಿದಾಗ ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕಿಗೆ ಆದಾಯ ಬರುತ್ತೆ. ಅದೇ ರೀತಿ ಠೇವಣಿಯದಾರರಿಗೂ ಸಹ ತಮ್ಮ ಒಂದು ಠೇವಣಿ ಒಂದು ಮೊತ್ತ ಏನಿದೆ, ಬಡ್ಡಿ ಏನಿದೆ, ಆ ಬಡ್ಡಿಯನ್ನ ಪಡೆದಂತಹ ಅಂದ್ರೆ ನೀಡಿದಂತಹ ಸಾಲದ ಆ ಒಂದು ಫಿಕ್ಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ ನಲ್ಲಿ ಕೊಡ್ತಾ ಹೋಗ್ತದೆ ಬ್ಯಾಂಕ್. ಸೊ ಈ ಬಡ್ಡಿ ದರ ಏರಿಳಿತ ಮಾಡುವಂತ ಒಂದು ನಿಯಂತ್ರಣವನ್ನು RBI ಹೊಂದಿದೆ ಅನ್ನುವಂಥ ವಿಚಾರ. ಸೊ ಯಾವಾಗ ಆರ್ಥಿಕವಾಗಿ ಅತಂತ್ರತೆ ಸಂಭವಿಸಿದಲ್ಲಿ, ಅತಿವೃಷ್ಟಿ ಅನಾವೃಷ್ಟಿ ಆಗಿರುವಾಗ, ಯುದ್ಧದ ಸಮಯದಲ್ಲಿ, ಆಗ RBIಗೆ ಬಂದ್ಬಿಟ್ಟು ಬ್ಯಾಂಕಿನ ದರದ ಬಡ್ಡಿ ದರವನ್ನು ಮೇಲೆ ಮತ್ತೆ ಕೆಳಗೆ ಮಾಡುವಂತ ಒಂದು ಅಧಿಕಾರ ಇರುತ್ತೆ ಅನ್ನುವಂಥ ಒಂದು ವಿಷಯ. ಇದು ಬ್ಯಾಂಕಿಗೆ ಸಂಬಂಧಪಟ್ಟಂತ ಒಂದು ವಿಚಾರ ಆಗಿದೆ. ಆದ್ರಿಂದ ಬ್ಯಾಂಕ್ ಹೇಗೆ ಕೆಲಸ ಮಾಡುತ್ತೆ, ಹೇಗೆ ಕೆಲಸ ನಿರ್ವಹಿಸುತ್ತೆ ಅನ್ನೋದ್ರ ಮಾಹಿತಿಯನ್ನು ನೀವು ಪಡ್ಕೊಂಡಿದ್ದೀರಾ. ಈ ವಿಷಯ ನೀವು ಸ್ನೇಹಿತರೊಂದಿಗೂ ಸಹ ಹಂಚ್ಕೊಳ್ಳಿ. ಮತ್ತೆ ಈ ಮಾಹಿತಿ ತಮಗೆ ಹಿಡಿಸಿದಲ್ಲಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro YouTube channel subscribe ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮಗೆ ನಿಮ್ಮ sandesh.